ಚಿಂಚೋಳಿ ತಾಲೂಕಿನ ಸಲಗರ್ ಬಸಂತಪುರ ಗ್ರಾಮ ಪಂಚಾಯಿತಿಯಲ್ಲಿ ಗ್ರೇಡ್ ಟು ಕಾರ್ಯದರ್ಶಿ ರೇವಣಸಿದ್ದಯ್ಯ ಅವರು ಅಕ್ರಮ ಆರ್ಥಿಕ ಹಣಕಾಸಿನ ವ್ಯವಹಾರಗಳು ಮಾಡುತ್ತಿದ್ದು, ಇದರ ಬಗ್ಗೆ ತನಿಖೆ ಮಾಡಿ ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಮಾಜಿ ಸಚಿವ ಬಾಬುರಾವ್ ಚವ್ಹಾಣ್ ಆಗ್ರಹಿಸಿದರು.
ಚಿಂಚೋಳಿ ತಾಲೂಕಿನ ಸಲಗರ ಬಸಂತಪುರ ಗ್ರಾಮ ಪಂಚಾಯಿತಿ ಗ್ರೇಡ್ ಟು ಕಾರ್ಯದರ್ಶಿಯಾದ ರೇವಣಸಿದ್ದಯ್ಯ ಈ ಹಿಂದೆ ಪಿಡಿಒ ಪ್ರಭಾರ ನಿರ್ವಹಿಸುತ್ತಿದ್ದು, ಸರ್ಕಾರದ ಆದೇಶದಂತೆ ಗ್ರೇಡ್ ಟು ಕಾರ್ಯದರ್ಶಿಯವರಿಗೆ ಪಿಡಿಒ ಪ್ರಭಾರ ಹುದ್ದೆ ನೀಡಲು ಬರುವುದಿಲ್ಲ. ಆದರೆ ಅಧ್ಯಕ್ಷರು ಮತ್ತು ಗ್ರೇಡ್ ಟು ಕಾರ್ಯದರ್ಶಿ ರೇವಣಸಿದ್ದಯ್ಯ ಸ್ವಾಮಿ ಹೊಸದಾಗಿ ಬಂದ ಪಿಡಿಒ ಅವರ ಗಮನಕ್ಕೆ ಇಲ್ಲದೆ ಎಲ್ಲಾ ಆರ್ಥಿಕ ಹಣಕಾಸಿನ ವ್ಯವಹಾರಗಳನ್ನು ನಡೆಸುತ್ತಿದ್ದು, ಸಾಮಾನ್ಯ ಸಭೆಯಲ್ಲಿ ಸದಸ್ಯರ ಗಮನಕ್ಕೆ ತರದೆ ಆರ್ಥಿಕ ವ್ಯವಹಾರ ಮಾಡುತ್ತಿದ್ದು, ಈ ಕೂಡಲೇ ಅವರ ವಿರುದ್ಧ ತಕ್ಷಣದಿಂದ ಸೂಕ್ತ ತನಿಖೆ ಕೈಗೊಂಡು ಕಾನೂನು ಕ್ರಮ ಕೈಗೊಳ್ಳಲು ಆಗ್ರಹಿಸಿದರು.
ಕಂಪ್ಲೇಂಟ್ ಇದ್ರು ನೋಡಿ, ಜಿಲ್ಲಾ ಪಂಚಾಯತ್ ಕೊಟ್ಟಿದ್ದೆ ನಾವು, ಮೂರು ಕೊಟ್ಟಿದ್ದಾರೆ. ಇದು ಇಪ್ಪತ್ನಾಲ್ಕು ಎರಡು ಕೊಟ್ಟಿದ್ದೆ ನಾವು. ಆಮೇಲೆ ಇಪ್ಪತ್ತಾರು ಮೂರು ಕೊಟ್ಟಿದ್ದೆವು. ಇವ್ರು ಏನು ಆಕ್ಷನ್ ತಗೊಂಡಿಲ್ಲ ಇಲ್ಲಿವರೆಗೆ. ಇದು ಮಾಡದೇ ಇದ್ರೆ ಮುಂದೆ ಲೋಕಾಯುಕ್ತ ಅಥವಾ ನಾವು ಮಿನಿಸ್ಟ್ರಿಗೆ ಏನಪ್ಪ ಮಾಡೋದು. ಇದು ಇಂಥ ನಮ್ಮ ಲಂಬಾಣಿ ತಾಂಡ ಜಾಸ್ತಿ ಇದೆ ಚಿಂಚೋಳಿ ಏರಿಯಾದಲ್ಲಿ. ಒಂದೊಂದು ಗ್ರಾಮ ಪಂಚಾಯತ್ನಲ್ಲಿ ಸೆವೆಂಟಿ ಪರ್ಸೆಂಟೇಜ್ ಲಂಬಾಣಿ ಮೆಂಬರ್ ಇದ್ದಾರೆ ಜಾಸ್ತಿ. ಪಾಪ ಹೆಣ್ಮಕ್ಳು ಇದ್ದಾರೆ. ಆ ಹೆಣ್ಮಕ್ಳ ಸೈನ್ ಎಲ್ಲ ಗಂಟು ಬಂದು ಸೈನ್ ಮಾಡಿ ದುಡ್ಡು ಹಾಕೊಂಡು ಹೋಗ್ತಾರಲ್ಲ ಅಂತ ಸೆಕ್ರೆಟರಿ ಇಟ್ಕೊಂಡು ಎಲ್ಲ ಅಂದಾಜು ಮಾಮೂಲು ನಡೆದ್ರೆ ಒಂದು ಆಕ್ಷನ್ ಪ್ಲಾನ್ ಅಪ್ರೂವ್ ಇಲ್ಲ, ಅವ್ರು ಕೇಳೋದಿಲ್ಲ, ಮೀಟಿಂಗ್ ಇಲ್ಲ, ಏನಿಲ್ಲ. ಸೈನ್ ತಗೋದು ದುಡ್ಡು ಅದು, ಸೈನ್ ಮಾಡೋದು ದುಡ್ಡು ಅದು. ಗ್ರಾಮ ಪಂಚಾಯತ್ ಮನೆಗೆ ಹೋಗಿ ರಿಜಿಸ್ಟರ್ ಸೈನ್ ಮಾಡ್ಕೊಂಡ್ಬಿಡ್ತಾರೆ. ಅದು ಪ್ರೊಸೀಡಿಂಗ್ ಕಾಪಿ ಕೊಡೋದು ಕೊಡಂಗಿಲ್ಲ. ಏನಾಗಿ ಒಂದು ಪ್ರೊಸೀಡಿಂಗ್ ಇದೆ ಇದೆ ನೋಡಿ, ನಿಮ್ಗೆ ಕೊಡ್ತೀನಿ ನಾನು. ಇದರಲ್ಲಿ ಏನು ಏನು ಮಟ್ಕ ನಂಬರ್ ಬಡದಂಗ್ ಮಾಡಿದ್ರೆ ಇದರಲ್ಲಿ ಏನು ಜಮಾ ಖರ್ಚು ತೋರಿಸಿಲ್ಲ, ಏನೇನು ತೋರಿಸಿದ್ದಾರೆ. ಪ್ರೊಸೀಡಿಂಗ್ ಕಾಪಿ ಬೇಕಾದ್ರೆ ಕೊಡ್ತೀನಿ ನಾನು. ಅದರಲ್ಲಿ ಡೀಟೇಲ್ ಆಗಿ ಬರ್ದಿಲ್ಲ ಅವರು.
ನಾವು ಟೈಮ್ ಎಷ್ಟು ಕೊಡ್ತೀರಿ?
ಬರ್ದಿಲ್ಲ.
ಯಾವಾಗ ಹೋಗ್ತೀರಿ ಲೋಕಾಯುಕ್ತಗೆ? ಎಷ್ಟು ದಿವ್ಸ ಟೈಮ್ ಕೊಟ್ಟಿರಿ? ಸಿ ಹೋಗಿ ಅದನ್ನ ಹೇಳ್ಬಿಡ್ರಿ. ಎಂದು ಹಾಕವ್ ನೀವು ಲೋಕಾಯುಕ್ತ ಯಾವಾಗ ಹೋಗೋದು? ಎಲ್ಲ ಡಾಕ್ಯುಮೆಂಟ್ ತೊಗೊಂಡು ಮೊದಲ ಇವ್ರು ಕೊಟ್ಟಿದ್ದೀರಿ.
ಡಾಕ್ಯುಮೆಂಟ್ ತಗೊಳ್ಳೋಣ.
ಟೈಮ್ ಎಷ್ಟು ಕೊಟ್ಟಿರಿ ಸಿ ಒಗ?
ಹಾ, ಗ್ರಾಮ ಪಂಚಾಯತ್ ಹೇಳ್ಬಾರ್ದು, ನಿಮ್ಮ ಜೋರಾಗಿ ಹೇಳು.
ಆಮೇಲೆ ಮುಂದೆ ಎಷ್ಟು ದಿವ್ಸಕ್ಕೆ ನಿಮ್ಮ ಕಡೆಗೆ ಪಂಚಾಯತ್ ರೀ.
ಸುಬೇದಾರ್ ಕೇರ್ ಆಸ್ಪತ್ರೆ, kalaburgi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.